A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಕನ್ನಡವೇ ಜಾತಿ, ಕನ್ನಡವೇ ಧರ್ಮ, ಕನ್ನಡವೇ ದೇವರು. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ, ರೈತ, ಕಾರ್ಮಿಕ, ಶೋಷಿತ ಮತ್ತು ಕನ್ನಡ ಪರ ಸಂಘಟನೆ, ವಿಜಯಪುರ ಜಿಲ್ಲಾ ಘಟಕ, ಕನ್ನಡಕ್ಕಾಗಿ ಜನನ, ಕನ್ನಡದ ಉಳಿವಿಗಾಗಿ ಪಣ ಗೆ ಗೌರವಾನ್ವಿತ ಸನ್ಮಾನ್ಯ ಪ್ರಧಾನಮಂತ್ರಿಗಳು, ಭಾರತ ಗಣ ಸರ್ಕಾರ, ನ- ನವದೆಹಲಿ ಮಾನ್ಯರೇ, ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ. ವಿಷಯ: ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರ ಭಯೋತ್ಪಾದಕರು ನಡೆಸಿದ ನರಮೇಧ ಹೀನ ಕೃತ್ಯಕ್ಕೆ ದೇಶಾದ್ಯಂತ ಆಕ್ರೋಶ ವ್ಯಕ್ತವಾಗಿದ್ದು, ಉಗ್ರ ಹೇಡಿ ಭಯೋತ್ಪಾದಕರನ್ನ ಶಾಶ್ವತ ನಿರ್ನಾಮ ಮಾಡುವ ಕುರಿತು. ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ರಾಜ್ಯಾಧ್ಯಕ್ಷರಾದ ಶ್ರೀ ಪಿ ಕೃಷ್ಣೇಗೌಡರ ಆದೇಶದನುಸಾರ ವಿಜಯಪುರ ಜಿಲ್ಲಾ ಘಟಕದ ವತಿಯಿಂದ ಆಕ್ರೋಶ ಭರಿತವಾಗಿ ಮನವಿ ಸಲ್ಲಿಸುವುದೇನೆಂದರೆ, ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರು ನಡೆಸಿದ ನರಮೇಧ ಕೃತ್ಯಕ್ಕೆ ಇಡೀ ಮಾನವ ಕುಲದ ಹತ್ಯೆಯಾದಂತಾಗಿದೆ. ಕೇಂದ್ರ ಸರ್ಕಾರವು ಎಲ್ಲ ಪಕ್ಷಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಸರ್ವಶಕ್ತಿ ಪ್ರಯೋಗಿಸಿ ಉಗ್ರವಾಗಿ ಹೀನ ಕೃತ್ಯವೆಸಗುತ್ತಿರುವ ರಣಹೇಡಿ ಭಯೋತ್ಪಾದಕರನ್ನ ಶಾಶ್ವತ ಹುಟ್ಟ ಅಡಗಿಸುವ ಯೋಜನೆ ರೂಪಿಸಬೇಕು. ಅವರನ್ನ ಪಾಲನೆ ಮಾಡುತ್ತಿರುವ ನಮ್ಮ ದೇಶದ ಅನ್ನ ತಿಂದು ದೇಶಕ್ಕೆ ಅನ್ಯಾಯವೆಸಗುತ್ತಿರುವ ಕುಟುಂಬಗಳನ್ನ ಹುಡುಕಿ ಹುಡುಕಿ ದೇಶದಿಂದ ಗಡಿಪಾರು ಮಾಡಬೇಕು ಮತ್ತು ಇಂತಹ ಹೀನ ಕೃತ್ಯದಲ್ಲಿ ಪಾಕಿಸ್ತಾನ ಸೇನೆ ಹಾಗೂ ಗುಪ್ತಚರ ಸಂಸ್ಥೆ ಐಎಸ್ಐ ಕೈವಾಡ ಇದ್ದರೆ ಭೂಪಟದಲ್ಲಿ ಪಾಕಿಸ್ತಾನ ಹೆಸರೇ ಅಳಸಿ ಹಾಕುವ ದಿಟ್ಟ ನಿರ್ಧಾರ ಭಾರತ ಘನ ಸರ್ಕಾರ ತೆಗೆದುಕೊಳ್ಳಬೇಕು. ಸಮಗ್ರ ದೇಶದ ನಾಗರಿಕರು ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ತಮ್ಮ ಬೆಂಬಲಕ್ಕೆ ನಿಂತಿದ್ದಾರೆ. ಜಗತ್ತು ಭಾರತ ದೇಶ ಯಾವ ನಿರ್ಧಾರ ತೆಗೆದುಕೊಳ್ಳುತ್ತದೆ ಎಂದು ಕಾದು ನೋಡುತ್ತಿದೆ. ದೇಶದ ಅಮಾಯಕ ಸಹೋದರರನ್ನು ಪತ್ನಿ ಹಾಗೂ ಮಕ್ಕಳ ಮುಂದೆ ಗುಂಡಿಕ್ಕಿ ಕೊಂದಿದ್ದು, ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕೆಂದರೆ ಕೃತ್ಯವೆಸಗಿರುವ ದುಷ್ಟ ಪಾತಕಿಗಳನ್ನ ಹಾಗೂ ಇವರ ಹಿಂದಿರುವ ದುಷ್ಟ ಶಕ್ತಿಗಳನ್ನ ಹುಡುಕಿ ಮಟ್ಟ ಹಾಕುವ ದಿಟ್ಟ ನಿರ್ಧಾರ ತೆಗೆದುಕೊಳ್ಳಬೇಕೆಂದು ರಾಜ್ಯಾಧ್ಯಕ್ಷರಾದ ಶ್ರೀ ಪಿ ಕೃಷ್ಣೇಗೌಡರ ಪರವಾಗಿ, ಜಿಲ್ಲೆಯ ಎಲ್ಲ ನಾಗರಿಕರ ಪರವಾಗಿ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಎಲ್ಲ ಪದಾಧಿಕಾರಿಗಳು ಹಾಗೂ ಕನ್ನಡ ಅಭಿಮಾನಿಗಳ ವತಿಯಿಂದ ಭಾರತ ಗಣ ಸರ್ಕಾರಕ್ಕೆ ಕಳಕಳಿಯಿಂದ ಮನವಿ ಮಾಡಿಕೊಳ್ಳುತ್ತೇವೆ. ಧನ್ಯವಾದಗಳು. ತಮ್ಮ ವಿಶ್ವಾಸಿ ಪಿ ಕೃಷ್ಣೇಗೌಡರ, ಅಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ, ಜಿಲ್ಲಾ ಘಟಕ, ವಿಜಯಪುರ.
ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಜಿಲ್ಲಾ ಘಟಕ ವಿಜಯಪುರ ವತಿಯಿಂದ ನಮ್ಮ ರಾಜ್ಯಾಧ್ಯಕ್ಷರು ಪಿ ಕೃಷ್ಣೇಗೌಡರು, ನಾನು ಜಿಲ್ಲಾಧ್ಯಕ್ಷ ಜಗದೇವ್ ಸೂರ್ಯವಂಶಿ, ನಮ್ಮ ವಿಜಯಪುರ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು ಇವತ್ತು ಜಿಲ್ಲಾಧಿಕಾರಿಗಳ ಮುಖಾಂತರ ಗೌರವಾನ್ವಿತ ಸನ್ಮಾನ್ಯ ಪ್ರಧಾನಮಂತ್ರಿಗಳಿಗೆ ಮನವಿ ಸಲ್ಲಿಸಲು ಬಂದಿದ್ದು ಕಾರಣ, ಜಮ್ಮು ಕಾಶ್ಮೀರದಲ್ಲಿ ಉಗ್ರ ಭಯೋತ್ಪಾದಕರು ನಮ್ಮ ಪ್ರವಾಸಿ ಸಹೋದರರನ್ನ ಬರ್ಬರವಾಗಿ ಗುಂಡಿಟ್ಟು ಕೊಂದಿದ್ದು ಘೋರ ಅನ್ಯಾಯ. ಸಂಪೂರ್ಣ ಇದನ್ನು ಖಂಡಿಸುತ್ತಿದ್ದೇವೆ. ತಪ್ಪಿತಸ್ಥರನ್ನ ಆಮೇಲೆ ಅವರ ಹಿಂದುಗಡೆ ಆಟ ಆಡುವವರನ್ನ ಸಂಪೂರ್ಣ ನಿರ್ನಾಮ ಮಾಡುವವರೆಗೂ ನಮ್ಮ ಘನ ಭಾರತ ಸರ್ಕಾರ ಹಿಂದೆ ಜರಿಬಾರದು. ನಾವು ಸನ್ಮಾನ್ಯ ಪ್ರಧಾನಮಂತ್ರಿಗಳಿಗೆ, ಗೃಹ ಮಂತ್ರಿಗಳಿಗೆ, ಆಮೇಲೆ ರಾಜನಾಥ್ ಸಿಂಗ್ ಸಾಹೇಬರಿಗೆ ವಿನಂತಿ ಮಾಡೋದೇನೆಂದರೆ, ಯಾವುದೇ ಕಾರಣಕ್ಕೂ ಪಾಕಿಸ್ತಾನ ಬಂಡ ಭಯೋತ್ಪಾದಕರಿಗೆ ಯಾವ ಕಾಲಕ್ಕೂ ಬಿಡೋ ಹಾಗಿಲ್ಲ. ಅವರು ಅವರಿಗೆ ಯಾರು ಸಪೋರ್ಟ್ ಮಾಡ್ತಾ ಇದ್ದಾರೆ ಅವರ ಕುಟುಂಬ ಕೂಡ ಸರ್ವನಾಶ ಆಗಬೇಕು. ಅಂತ ಒಂದು ದಿಟ್ಟ ನಿರ್ಧಾರ ನಮ್ಮ ಘನ ಭಾರತ ಸರ್ಕಾರ ತೆಗೆದುಕೊಳ್ಬೇಕಂತ ಹೇಳಿ ನಾವು ಇವತ್ತು ಜಿಲ್ಲಾಧಿಕಾರಿಗಳ ಮುಖಾಂತರ ಸನ್ಮಾನ್ಯ ಪ್ರಧಾನಮಂತ್ರಿಗಳಿಗೆ ಮನವಿ ಸಲ್ಲಿಸ್ತಿದ್ದೇವೆ. ನನ್ನ ಹೆಸರು ಜಗದೇವ್ ಸೂರ್ಯವಂಶಿ, ಜಿಲ್ಲಾಧ್ಯಕ್ಷ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ, ಜಿಲ್ಲಾ ಘಟಕ ವಿಜಯಪುರ.
ಶ್ರೀ ನರೇಂದ್ರ ಮೋದಿ ಸಾಹೇಬರಿಗೆ ನಾವು ಹೇಳುವ ಏನು ಇಷ್ಟ ಬಯಸ ನಾ ಹೇಳೋದು ಏನು ಇಷ್ಟ ಅಂತಂದರೆ, ಮೊನ್ನೆ ನಮ್ಮ ನಮ್ಮ ದೇಶದಲ್ಲಿ ನಮ್ಮ ರಾಜ್ಯ ನಮ್ಮ ದೇಶದಲ್ಲಿ ನಮ್ಮ ಜನ ಜನಗಳ ಮೇಲೆ ಇವು ದುಷ್ಟ ಉಗ್ರಗಾಮಿಗಳು ಅಮಾಯಕ ಮೇಲೆ ಈ ಥರ ಬಂದು ಅನ್ಯಾಯ ಮಾಡಿ ಈ ಥರ ಗುಂಡು ಹೊಡಿಸಿ ಅವರು ಜಾತಿ ಕೇಳಿಲ್ಲ, ಭೇದ ಕೇಳಿಲ್ಲ, ಡೈರೆಕ್ಟ್ ಧರ್ಮ ಕೇಳಿ ಅವರು ಹೊಡೆದ್ರು. ಕಾರಣ ನಾವು ಎಲ್ಲರೂ ಯಾರೇ ಆಗಲಿ, ನಾವು ಎಲ್ಲಿನವರಾಗಲಿ, ಆದರೆ ನಾವು ಎಲ್ಲರೂ ಒಂದೇ ಭಾರತೀಯದವರೇ, ನಮ್ಮದು ಜಾತಿ ಭೇದ ಭಾವ ಏನೂ ಇಲ್ಲ. ಆದರೆ ನಾವು ಹೇಳುವುದೇನು, ಈ ಭಯೋತ್ಪ ಭಯೋತ್ಪಾದಕರಿಗೆ ನಮ್ಮ ನಮ್ಮ ಪ್ರಧಾನಮಂತ್ರಿಯವರಿಗೂ ಹೇಳೋದು ಒಂದೇ, ಇವ್ರು ಎಲ್ಲಿ ಇದ್ದರು, ಎಲ್ಲೇ ಇದ್ದರು, ಹೇಗೆ ಇದ್ದರು ಅವ್ರು ಹುಡುಕಿ ಅವ್ರನ್ನ ಜಗ್ಗಿ ಅವರು ಕುಟುಂಬ ಸಹ ಸರಣವಾಸ ಮಾಡ್ಬೇಕಂತೇಳಿ ಮನವಿ ಮಾಡ್ತೀವಿ. ಯಾಕಂದರೆ ನಮ್ಮ ಇವು ಅಮಾಯಕರ ಮೇಲೆ ಅವರು ಗುಂಡು ಹಾರಿಸ್ತಾರಂದ್ರೆ ಅವ್ರು ಮನುಷ್ಯರಲ್ಲ, ಅವ್ರು ಮೃಗಗಳು. ಆ ಮೃಗಕ್ಕೆ ಯಾವ ಥರ ನೀವು ಯಾವ ಥರ ಶಿಕ್ಷೆ ಕೊಡ್ತೀರೋ, ಅವ್ರಿಗೆ ಏನು ಮಾಡ್ತೀರೋ ಬೇಗ ಮಾಡಬೇಕು. ಅದಕ್ಕೆ ಇಡೀ ಭಾರತವೇ ಕಾಯ್ತಾ ಇದೆ. ಮಾನ್ಯ ಶ್ರೀ ಮುಖ ಪ್ರಧಾನಮಂತ್ರಿಗಳೇ, ತಾವು ನಮಗೆ ಇದೆಲ್ಲ ಆದಷ್ಟು ಬೇಗ ಸರಿ ಸರಿಪಡಿಸಿ ತೋರಿಸ್ಬೇಕಂತ ಹೇಳಿ ಮನವಿ. ನಿಮ್ಮೆಲ್ಲ ಅದರಲ್ಲೇ ನಾವು ಎಲ್ಲ.
ನಾನು ವಿನೋದ್ ಲಕ್ಷ್ಮಣ್ ಸಾಳುಂಕೆ, ಕರ್ವೆ ಜಿಲ್ಲಾ.
ಮಾನ್ಯರೇ, ವಿಷಯ ಏನಪ್ಪಾ ಅಂತಂದ್ರೆ, ಜಮ್ಮು ಕಾಶ್ಮೀರದ ಪಹಲ್ಗಾಮದಲ್ಲಿ ಉಗ್ರ ಭಯೋತ್ಪಾದಕರು ನಡೆಸಿದ ನರಮೇಧ ಹೀನ ಕೃತ್ಯಕ್ಕೆ ದೇಶಾದ್ಯಂತ ಆಕ್ರೋಶ ವ್ಯಕ್ತವಾಗಿದ್ದು, ಉಗ್ರ ಹೇಡಿ ಭಯೋತ್ಪಾದಕರನ್ನು ಶಾಶ್ವತ ನಿರ್ನಾಮ ಮಾಡುವ ಕುರಿತು ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ರಾಜ್ಯಾಧ್ಯಕ್ಷರಾದ ಶ್ರೀ ಪಿ ಕೃಷ್ಣೇಗೌಡರು ಆದೇಶದ ಅನುಸಾರ ವಿಜಯಪುರ ಜಿಲ್ಲಾ ಘಟಕದ ವತಿಯಿಂದ ಆಕ್ರೋಶಭರಿತವಾಗಿ ಮನವಿ ಸಲ್ಲಿಸುವುದೇನೆಂದರೆ, ಜಮ್ಮು ಕಾಶ್ಮೀರದ ಜಮ್ಮು ಕಾಶ್ಮೀರದ ಪಹಲ್ಗಾಮದಲ್ಲಿ ಉಗ್ರರು ನಡೆಸಿದ ನರಮೇಧ ಕೃತ್ಯಕ್ಕೆ ಇಡೀ ಮಾನವ ಕುಲದ ಹತ್ಯೆಯಾದಂತಾಗಿದೆ. ಕೇಂದ್ರ ಸರ್ಕಾರವು ಎಲ್ಲಾ ಪಕ್ಷಗಳನ್ನು.
ಬಂಡ ಭಯೋತ್ಪಾದಕರಿಗೆ, ಪಾಕಿಸ್ತಾನಿ ಬಂಡ ಭಯೋತ್ಪಾದಕರಿಗೆ, ಪಾಕಿಸ್ತಾನಿ ಬಂಡ ಭಯೋತ್ಪಾದಕರಿಗೆ ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಧಿಕ್ಕಾರ, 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 ಧಿಕ್ಕಾರ.